Praise the Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ದೀರ್ಘಶಾಂತನೂ ಪ್ರೀತಿಪೂರ್ಣನೂ ಆಗಿರುವ ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಈ ದಿನದ ದೇವರ ವಾಕ್ಯ ಒಂದು ಥೆಸಲೋನಿಕದವರಿಗೆ ಐದನೇ ಅಧ್ಯಾಯ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ವಚನಗಳು. ಶಾಂತಿದಾಯಕನಾದ ದೇವರು ತಾನೇ ನಿಮ್ಮನ್ನು ಪರಿಪೂರ್ಣವಾಗಿ ಪವಿತ್ರ ಮಾಡಲಿ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಪ್ರತ್ಯಕ್ಷನಾದಾಗ ನಿಮ್ಮ ಆತ್ಮ, ಪ್ರಾಣ, ಶರೀರಗಳು ದೋಷವಿಲ್ಲದೆ ಸಂಪೂರ್ಣವಾಗಿ ಕಾಣಿಸುವಂತೆ ಕಾಣ ಕಾಪಾಡಲ್ಪಡಲಿ. ನಿಮ್ಮನ್ನು ಕರೆಯುವವನು ನಂಬಿಗಸ್ತನು, ಆತನು ತನ್ನ ಕಾರ್ಯವನ್ನು ಸಾಧಿಸುವನು. ಪ್ರೀತಿಯ ದೇವಜನರೇ, ಈ ವಾಕ್ಯದಲ್ಲಿ ನಿಮ್ಮನ್ನು ಕರೆಯುವವನು ನಂಬಿಗಸ್ತನು, ಈ ವಾಕ್ಯದ ಅಂಶವನ್ನು ಕುರಿತು ನಾವು ಈಗ ಧ್ಯಾನಿಸಿಕೊಳ್ಳೋಣ. ಕರೆಯುವಾತನು ನಂಬಿಗಸ್ತನು. ಅತ್ಯಂತ ಮಹತ್ತಾದ ಬೆಲೆ ಕಟ್ಟಿ ರಕ್ಷಣೆಯ ಕಾರ್ಯವನ್ನು ಯೋಚಿಸಿದ ದೇವರು ಮನುಷ್ಯನನ್ನು ಅವನು ರಕ್ಷಿಸಲ್ಪಡಬೇಕು, ಪಾಪದಿಂದ ವಿಮುಕ್ತಿ ಹೊಂದಬೇಕು ಮತ್ತು ಗುಲಾಮತನದಿಂದ ಬಿಡುಗಡೆ ಹೊಂದಬೇಕು ಎಂಬುದಾಗಿ ಮಾತ್ರ ನೋಡದೆ, ಯೂದನು ತನ್ನ ಪತ್ರಿಕೆಯಲ್ಲಿ ಹೇಳುವಂತೆ ಅವನನ್ನು ತನ್ನ ಪ್ರಭಾವದ ಸಮಕ್ಷಮದಲ್ಲಿ ನಿರ್ದೋಷಿಯನ್ನಾಗಿ ಹರ್ಷದೊಡನೆ ನಿಲ್ಲಿಸಬೇಕಾದವನು ಎಂದು ನೋಡುತ್ತಾನೆ. ಈ ಅಂತಿಮ ರಕ್ಷಣೆಯವರೆಗೂ ನಾವು ನಮ್ಮನ್ನು ಕಾಪಾಡಿಕೊಳ್ಳಬೇಕು ಎಂಬುದು ದೇವರ ಆಶೆಯಾಗಿದೆ. ಆದರೆ ಹೇಗೆ? ಸಂತ ಪೌಲನು ಮನೋಭೀತಿಯಿಂದ ನಡುಗುವವರಾಗಿ ನಿಮ್ಮ ನಿಮ್ಮ ರಕ್ಷಣೆಯನ್ನು ಸಾಧಿಸಿಕೊಳ್ಳಿರಿ, ಯಾಕೆಂದರೆ ದೇವರೇ ತನ್ನ ಸುಚಿತ್ತವನ್ನು ನೆರವೇರಿಸಬೇಕೆಂದು ನಿಮ್ಮಲ್ಲಿ ಪ್ರಯತ್ನವನ್ನು ಉದ್ದೇಶವನ್ನು ಉಂಟು ಮಾಡುವವನಾಗಿದ್ದಾನೆ ಎಂದು ಹೇಳುತ್ತಾರೆ. ಫಿಲಿಪ್ಪಿ ಎರಡನೇ ಅಧ್ಯಾಯ ಹನ್ನೆರಡು ಹದಿಮೂರು ವಚನಗಳಲ್ಲಿ. ರಕ್ಷಣೆಯು ಕ್ರಿಯೆಗಳಿಂದ ಉಂಟಾಗುವುದಿಲ್ಲವೆಂದು ಸ್ಪಷ್ಟವಾಗಿದೆ. ಆದರೂ ನಾವು ಕೆಲಸ ಮಾಡುವ ಹಾಗೆ ಮಾತ್ರ ದೇವರು ಕೆಲಸ ಮಾಡುತ್ತಾನೆನ್ನುವುದನ್ನು ನಾವು ಮನಸ್ಸಿನಲ್ಲಿಟ್ಟುಕೊಳ್ಳಬೇಕು. ದೇವರೇ ತನ್ನ ಸುಚಿತ್ತದ ಪ್ರಕಾರ ಕಾರ್ಯ ಮಾಡುತ್ತಾನೆ. ಆದರೆ ಅದರಲ್ಲಿ ದೇವರು ಮತ್ತು ನಾವು ಒಟ್ಟಾಗಿ ಮಾಡುವ ಸಹಕಾರವಿರಬೇಕು.
ನಾವು ನಮ್ಮ ಓಟವನ್ನು ಕೊನೆಗಾಣಿಸುವುದರ ಬಗ್ಗೆ ದೇವರು ಚಿಂತಿಸುತ್ತಾನೆ ಮತ್ತು ಅದು ಸುಲಭವಾದುದಲ್ಲ. ಅಸಂಖ್ಯಾತ ಬಾಧೆಗಳು ಮತ್ತು ಶೋಧನೆಗಳು ನಮ್ಮ ಮೇಲೆ ದಾಳಿ ಮಾಡುತ್ತವೆ. ಆದರೆ ದೇವರ ಶಕ್ತಿಯು ನಮ್ಮೊಡನೆ ಇರುತ್ತದೆ. ಅವುಗಳ ಉದ್ದೇಶವು ನಮ್ಮನ್ನು ಶುದ್ಧೀಕರಿಸುವಿಕೆಯಾಗಿರುವುದರಿಂದ ಅಂತ್ಯದವರೆಗೂ ಅವುಗಳನ್ನು ಸಹಿಸಿಕೊಳ್ಳಬೇಕೆಂಬುದು ನಮ್ಮ ನಿರ್ಧಾರವಾಗಿರಬೇಕು. ಶುದ್ಧೀಕರಣಕ್ಕೆ ಎರಡು ಭಾಗಗಳಿವೆ. ಮೊದಲನೆಯದು ಸಮರ್ಪಣೆ ಅಥವಾ ಪ್ರತಿಷ್ಠೆ, ಇದು ನಮ್ಮ ಭಾಗ ಮತ್ತು ಎರಡನೆಯದು ಶುದ್ಧೀಕರಣ, ಅದು ದೇವರ ಭಾಗ. ನಾವು ಯಾವುದನ್ನು ಬಲಿಪೀಠದ ಮೇಲೆ ಪ್ರತಿಷ್ಠಿಸಿ ಸಮರ್ಪಿಸುತ್ತೇವೆಯೋ ಅದನ್ನು ದೇವರು ಶುದ್ಧೀಕರಿಸುತ್ತಾನೆ. ಈ ಶುದ್ಧೀಕರಣ ಕಾರ್ಯವನ್ನು ಅನುಸರಿಸಿಕೊಂಡು ಬರುವ ವಾಗ್ದಾನವು ನಿಮ್ಮನ್ನು ಕರೆಯುವವನು ನಂಬಿಗಸ್ತನು, ಆತನು ತನ್ನ ಕಾರ್ಯವನ್ನು ಸಾಧಿಸುವನು ಎಂಬುದಾಗಿದೆ. ದೇವರು ನಿನ್ನನ್ನು ಕರೆದಿರುವುದಾದರೆ ನಿನ್ನನ್ನು ಶುದ್ಧಿ ಮಾಡುವುದು ಆತನ ಕೆಲಸವಾಗಿದೆ ಮತ್ತು ನಂಬಿ ನಿನ್ನನ್ನು ಪ್ರತಿಷ್ಠಿಸಿಕೊಳ್ಳುವುದು ನಿನ್ನ ಕೆಲಸವಾಗಿದೆ. ದೇವರು ನಂಬಿಗಸ್ತನು. ನಮ್ಮ ಕರೆಯುವಿಕೆ ಕರೆಯುವಿಕೆಯು ನಮ್ಮ ಕರೆಯುವಿಕೆಯ ಪ್ರಮಾಣಕ್ಕೆ, ಅಂದರೆ ನಾವು ಹೊಂದಿಕೊಂಡ ಪ್ರಕಟಣೆಗಳಿಗೆ ಮತ್ತು ಜ್ಞಾನಕ್ಕೆ ಅನುಸಾರವಾಗಿ ದೇವರು ನಮ್ಮಿಂದ ಪರಿಪೂರ್ಣತೆಯನ್ನು ಅಪೇಕ್ಷಿಸುತ್ತಾನೆ. ನಾವು ನಮ್ಮ ಕರೆಯುವಿಕೆಯಲ್ಲಿ ನೆಲೆಗೊಂಡಿದ್ದು ನಂಬಿಗಸ್ತರಾಗಿ ಕಂಡುಬರುವುದು ಮುಖ್ಯವಾಗಿದೆ. ಪ್ರತಿಯೊಬ್ಬರೂ ವಿಶೇಷವಾದ ಕರೆಯುವಿಕೆಯಿಂದ ಕರೆಯಲ್ಪಟ್ಟಿದ್ದಾರೆ ಮತ್ತು ಆ ಕರೆಯುವಿಕೆಗೆ ಅನುಗುಣವಾಗಿ ನಾವು ಬೆಳೆಯಬೇಕು. ನಮ್ಮ ಕರೆಯುವಿಕೆಗೆ ನಾವು ನಂಬಿಗಸ್ತರಾಗದಿದ್ದರೆ ನಮಗಾಗಿ ಇಡಲ್ಪಟ್ಟಿರುವ ಬಹುಮಾನವನ್ನು ನಾವು ಪಡೆದುಕೊಳ್ಳಲು ಸಾಧ್ಯವಿಲ್ಲ. ನಾವು ಆ ಕರೆಯುವಿಕೆಯಲ್ಲಿ ನಂಬಿಗಸ್ತರಾಗಿ ನೆಲೆಗೊಂಡಿದ್ದರೆ ಮಾತ್ರ ನಿರ್ದೋಷಿಗಳೆಂದು ಎಣಿಸಲ್ಪಡುತ್ತೇವೆ. ನಿರ್ದೋಷತ್ವವು ಅತ್ಯಂತ ಉನ್ನತ ಸ್ಥಿತಿಯಾಗಿದೆ. ಆದರೆ ನಿರ್ದೋಷಿಗಳಾಗಿರುವುದು ನಮ್ಮ ಕೈಯಲ್ಲಿಲ್ಲ. ಅದು ದೇವರು ತನ್ನ ಶಕ್ತಿಯಿಂದ ನಮ್ಮನ್ನು ಕಾಪಾಡುವ ಕಾರ್ಯವಾಗಿದೆ. ಈ ಮೂಲಕ ನಮ್ಮ ರಕ್ಷಣೆಯು ಅಂತ್ಯದವರೆಗೂ ಕಾಪಾಡಲ್ಪಡುತ್ತದೆ. ಎಡವಿ ಬೀಳದಂತೆ ನಿಮ್ಮನ್ನು ಕಾಪಾಡುವುದಕ್ಕೂ ತನ್ನ ಪ್ರಭಾವದ ಸಮಕ್ಷಮದಲ್ಲಿ ನಿಮ್ಮನ್ನು ನಿರ್ದೋಷಿಗಳನ್ನಾಗಿ ಹರ್ಷದೊಡನೆ ನಿಲ್ಲಿಸುವುದಕ್ಕೂ ನಮ್ಮನ್ನು ನಿಲ್ಲಿಸುವವರು ಯಾರು? ಕ್ರಿಸ್ತನು ತಾನೇ. ಆದರೆ ಇದಕ್ಕೆ ಸಮಯ ಹಿಡಿಯುತ್ತದೆ. ಅತ್ಯಂತ ದೊಡ್ಡ ಪಾಪಿಯನ್ನು ಆತನ ಬರುವಿಕೆಯಲ್ಲಿ ದೇವರ ಸಮ್ಮುಖದಲ್ಲಿ ಅತ್ಯಂತ ದೊಡ್ಡ ಸಂತನನ್ನಾಗಿ ನಿಲ್ಲಿಸುವುದೇ ಕ್ರಿಸ್ತನ ಅತ್ಯಂತ ದೊಡ್ಡ ಸಂತೋಷವಾಗಿದೆ.
ಅಂತ್ಯದ ರಕ್ಷಣೆಯಲ್ಲಿ ಕಂಡುಬರುವಂತಾಗಬೇಕೆಂದು ಕ್ರಿಸ್ತನು ನಮ್ಮಲ್ಲಿ ಪ್ರತಿಯೊಬ್ಬರಿಗಾಗಿ ವಿಜ್ಞಾಪನೆ ಮಾಡುತ್ತಿದ್ದಾರೆ. ನಂಬಿಕೆಯ ಮೂಲಕ ನಾವು ಕಾಪಾಡಲ್ಪಟ್ಟಿದ್ದೇವೆ. ಸಹಿಸಿಕೊಳ್ಳುವುದರ ಮೂಲಕ ನಾವು ಜಯಶಾಲಿಗಳಾಗುತ್ತೇವೆ. ಆತನ ವಾಕ್ಯದಲ್ಲಿ ಭರವಸವಿಡುವುದರ ಮೂಲಕ ನಾವು ನಿಶ್ಚಯವಾಗಿ ನಮ್ಮ ಗುರಿಯನ್ನು ಮುಟ್ಟುತ್ತೇವೆ. ಇದು ಶಕ್ತನು ನಂಬಿಗಸ್ತನೂ ಆದಾತನಿಂದ ನೆರವೇರುವಂಥದ್ದಾಗಿದೆ. ದೇವರಿಗೆ ಸ್ತೋತ್ರ ಉಂಟಾಗಲಿ. ಪ್ರಾರ್ಥನೆ. ನಂಬಿಗಸ್ತನಾದ ಯೇಸುರಾಜನೇ, ಸರ್ವ ಸ್ತುತಿ ಕೀರ್ತನೆಗಳಿಗೆ ಮಿಗಿಲಾಗಿರುವ ನಿಮ್ಮ ಮಹೋನ್ನತವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ವಾಕ್ಯವನ್ನು ಆಲಿಸುವವರೆಲ್ಲರಲ್ಲಿಯೂ ನಿಮ್ಮ ನಂಬಿಕೆಯನ್ನು ಹುಟ್ಟಿಸಿ, ನಿಮ್ಮ ಕರೆಯುವಿಕೆಯ ಪ್ರಮಾಣಕ್ಕೆ ಹೊಂದಿಕೊಂಡು ಜ್ಞಾನಕ್ಕೆ ಅನುಸಾರವಾಗಿ ಜೀವಿಸಲು ಕೃಪೆ ನೀಡಿ ಸ್ವಾಮಿ. ನಾವು ನಂಬಿಗಸ್ತರಾಗಿ ಇಲ್ಲದಿದ್ದರೆ ನಮಗಾಗಿ ಇಡಲ್ಪಟ್ಟಿರುವ ಬಹುಮಾನವನ್ನು ನಾವು ಪಡೆದುಕೊಳ್ಳಲು ಸಾಧ್ಯವಿಲ್ಲ ಸ್ವಾಮಿ. ಆದ್ದರಿಂದ ನಮ್ಮ ಜೀವಿತದ ಕಡೆಯವರೆಗೂ ನಂಬಿಗಸ್ತರಾಗಿ, ನಿನ್ನಂತೆ ನಂಬಿಗಸ್ತರಾಗಿ ಜೀವಿಸಲು ಕೃಪೆ ನೀಡಿ ಸ್ವಾಮಿ. ಅಷ್ಟು ಮಾತ್ರವಲ್ಲದೆ ನಮ್ಮೆಲ್ಲರನ್ನು ತನ್ನ ಪ್ರಭಾವದ ಸಮಕ್ಷಮದಲ್ಲಿ ನಿರ್ದೋಷಿಗಳನ್ನಾಗಿ ಹರ್ಷದೊಡನೆ ನಿಲ್ಲಿಸಲು ಸರ್ವಶಕ್ತನಾದಂಥ ದೇವರು ನೀವೇ ಸ್ವಾಮಿ. ನಮ್ಮನ್ನು ಕರೆದಾತನು ನಂಬಿಗಸ್ತನೂ ಆಗಿರುವ ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ಬೇಡಿಕೊಳ್ಳುತ್ತಿದ್ದೇವೆ ತಂದೆಯೇ. ಆಮೇನ್, ಆಮೇನ್, ಆಮೇನ್.